ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮಂತ್ರಾಭ್ಯಾಸವನ್ನಾಗ್ಲಿ ಅಥವಾ ಧ್ಯಾನಾಭ್ಯಾಸವನ್ನಾಗ್ಲಿ ಮಧ್ಯಂತರದಲ್ಲಿ ನಿಲ್ಲಿಸೋದ್ರಿಂದ ಏನಾಗತ್ತೆ ಇದನ್ನ ಈ ವಿಡಿಯೋದಲ್ಲಿ ನೋಡೋಣ. ಈಗ ಮಂತ್ರಾಭ್ಯಾಸ ಆಗಿರ್ಬೋದು, ಧ್ಯಾನಾಭ್ಯಾಸ ಆಗಿರ್ಬೋದು, ಯಾವೊಂದು ಜೀವ ಅಭ್ಯಾಸಗಳನ್ನು ಮಾಡ್ತಾ ಇರುತ್ತೆ ಅಂತ ಸಂದರ್ಭದಲ್ಲಿ ದೇಹದಲ್ಲಿ ಸಾಕಷ್ಟು ಪರಿವರ್ತನೆ ಎಂಬತಕ್ಕಂಥದ್ದಾಗುತ್ತೆ. ರಕ್ತ ಸಂಚಾರ ಅಂತ ಆಗಿರ್ಬೋದು, ವಾಯು ಸಂಚಾರ ಅಂತ ಆಗಿರ್ಬೋದು, ಹಾಗೆಯೇ ಜೀವನದ ಕಾರ್ಯಾವಳಿಗಳಂತಾಗಿರ್ಬೋದು, ಸಂಪೂರ್ಣವಾಗಿ ನೂರರಲ್ಲಿ ನೂರು ಪ್ರತಿಶತ ಪ್ರಭಾವವನ್ನು ಬೀರುತ್ತೆ. ಯಾವಾಗ ಒಬ್ಬ ಮನುಷ್ಯ ಖಾರ ಆಹಾರವನ್ನು ಸ್ವೀಕರಿಸ್ತಿರ್ತಕ್ಕಂಥ ಮನುಷ್ಯ ಸಿಹಿ ಆಹಾರವನ್ನು ಸ್ವೀಕರಿಸಲು ಪ್ರಾರಂಭವನ್ನು ಮಾಡಿದ್ರೆ ಅಂತಹ ಸಂದರ್ಭದಲ್ಲಿ ಆ ಆಹಾರದ ಬದಲಾವಣೆಯ ಕಾರಣದಿಂದ ದೇಹದಲ್ಲಿ ಯಾವ ರೀತಿಯಾದಂತಹ ವಾತಪಿತ್ತ ಕಫಗಳಲ್ಲಿ ವೈಪರೀತ್ಯ ಎಂಬತಕ್ಕಂಥದ್ದು ಉಂಟಾಗುತ್ತೆ. ಅದೇ ರೀತಿಯಾಗಿ ಮುದ್ರಾಭ್ಯಾಸ ಮತ್ತು ಧ್ಯಾನಾಭ್ಯಾಸವನ್ನು ಮಾಡುವ ಕಾರಣದಿಂದ ಆ ಮನುಷ್ಯನ ದೇಹದಲ್ಲಿ ಮಾತು, ನಡೆ, ನುಡಿ, ವಿಚಾರ ಕಾರ್ಯ ಜೀವನದಲ್ಲೂ ಕೂಡ ಪರಿಣಾಮ ಬೀರುತ್ತೆ. ಅಂತಹ ಸಂದರ್ಭದಲ್ಲಿ ಒಂದೆರಡು ವರ್ಷ ಮುದ್ರಾಭ್ಯಾಸ ಅಥವಾ ಮಂತ್ರಾಭ್ಯಾಸ ಅಥವಾ ಧ್ಯಾನಾಭ್ಯಾಸ ಇತ್ಯಾದಿ ಕಾರ್ಯಗಳನ್ನ ಮಾಡ್ತಾ ಇದ್ದಂತಹ ಪಕ್ಷದಲ್ಲಿ, ಮಧ್ಯಂತರದಲ್ಲಿ ಅದನ್ನು ನಿಲ್ಲಿಸಿದಂತಹ ಪಕ್ಷದಲ್ಲಿ ದೇಹದ ಮೇಲೆ ಹಾನಿಕಾರಕ ಪರಿಣಾಮ ಬೀರುತ್ತೆ. ಈಗ ಒಂದ್ ಆರು ತಿಂಗಳಾಗಿರ್ಬೋದು, ಒಂದು ವರ್ಷ ಆಗಿರ್ಬೋದು, ನೀವು ನಿರಂತರವಾದಂತಹ ಒಂದು ಪ್ರಯತ್ನವನ್ನ ನೀವು ಮಾಡ್ತಾ ಇರ್ತೀರಾ. ಆ ನಿರಂತರವಾದಂತಹ ಪ್ರಯತ್ನವನ್ನ ನೀವು ಮಾಡುವ ಕಾರಣದಿಂದ ದೇಹದಲ್ಲಿನ ಪರಿವರ್ತನೆ ಯಾವ ಮಟ್ಟಿಗಾಗಿರುತ್ತೆ ಅಂದ್ರೆ, ಸೆಲ್ಗಳಿಗೆ ಯಾವ ರೀತಿಯಾದಂತಹ ಜ್ಞಾನ ಬೇಕು, ಶಕ್ತಿ ಬೇಕು, ಅದನ್ನ ಆಗ ತಾನೇ ಸ್ವೀಕರಿಸಿ ತನ್ನಲ್ಲಿ ತಾನು ನೀವು ಹೇಳ್ತಕ್ಕಂಥ ಮಂತ್ರ ಧ್ಯಾನಾಭ್ಯಾಸದ ಆಧಾರವಾಗಿ ರಚಿತವಾಗ್ತಾ ಇರ್ತಾ ದೇಹದಲ್ಲಿನ ಸೆಲ್ಗಳು. ಈಗ ನೀವು ಯಾವುದೋ ಒಂದು ಉದ್ದೇಶವನ್ನ ಹೊಂದಿದ್ದೀರಾ, ಯಾವುದೋ ಒಂದು ಇಷ್ಟಾರ್ಥವನ್ನ ನೆರವೇರಿಕೆಗಾಗಿ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡಲಿಕ್ಕೆ ಮುಂದಾಗಿದ್ದೀರಿ. ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಕಾರ್ಯವೈಖರಿಯನ್ನ ನೀವು ಮಾಡ್ತಾ ಇರ್ತೀರ. ಆ ಒಂದು ಕಾರ್ಯವೈಖರಿಗೆ ಸಂಬಂಧಪಟ್ಟಂತೆ ಅದೇ ರೀತಿಯಾದಂಥ ಜ್ಞಾನ ಮತ್ತು ಶಕ್ತಿ, ಅದಕ್ಕೆ ಬೇಕಾದಂಥ ಯೋಗ್ಯತೆಯನ್ನ ಸೆಲ್ಗಳು ಪಡಿತಾ ಇರ್ತಾವೆ. ಆಧ್ಯಾತ್ಮಿಕ ಪ್ರಗತಿಯನ್ನು ಹೊಂದ್ಬೇಕಂದ್ರೆ ಆಧ್ಯಾತ್ಮಿಕವಾಗಿ, ಭೌತಿಕ ಜೀವನದಲ್ಲಿ ಯಶಸ್ಸು ಕಾಣ್ಬೇಕಂದ್ರೆ ಭೌತಿಕ ಜೀವನದಲ್ಲಿ, ಹಾಗೆ ವ್ಯವಹಾರಗಳಲ್ಲಿ ಯಶಸ್ಸು ಕಾಣಬೇಕು, ಚಿತ್ರರಂಗ, ಕ್ರೀಡಾರಂಗ ಇತ್ಯಾದಿ ರಂಗಗಳ ಕಲೆ, ಚಟುವಟಿಕೆ, ವೈಜ್ಞಾನಿಕವಾಗಿ ಇತ್ಯಾದಿ ಕಾರ್ಯಗಳಲ್ಲಿ ನೀವೇನ್ ತೊಡಗಬೇಕು ಅಥವಾ ಯಶಸ್ಸಾಗಬೇಕು ಅನ್ಕೊಂಡಿರ್ತೀರಿ, ಅದಕ್ಕೆ ಸಂಬಂಧಪಟ್ಟಂತೆ ಪರಿವರ್ತನೆ ಆಗ್ತಾ ಇದೆ. ನೀವು ಮಧ್ಯಂತರದಲ್ಲಿ ಮಂತ್ರ ಜಪವನ್ನು ಬಿಡೋದ್ರಿಂದ ಅಥವಾ ಧ್ಯಾನಾಭ್ಯಾಸವನ್ನು ಬಿಡೋದ್ರಿಂದ ಅಥವಾ ಧ್ಯಾನಾಭ್ಯಾಸವನ್ನು ಬಿಡೋದ್ರಿಂದ ಮಂತ್ರಾಭ್ಯಾಸವನ್ನು ಕೂಡ ನೀವು ಬಿಡೋದ್ರಿಂದ ಏನಾಗುತ್ತೆ, ಅರೆ ಬೆಂದ ಅನ್ನದಂತೆ ಈ ಕಡೆ ಆಹಾರ ಊಟ ಮಾಡ್ಲಿಕ್ಕೂ ಆಗೋದಿಲ್ಲ, ಆ ಕಡೆ ಅಕ್ಕಿಯಾಗಿ ಕೂಡ ಉಳಿಯೋದಿಲ್ಲ, ದೇಹದ ಸ್ಥಿತಿಯು ಕೂಡ ಅದೇ ರೀತಿ ಆಗುತ್ತೆ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಯಾವ ಕೀಟಾಣುಗಳಿರ್ತವೆ ಅಂತ ಸಾಮಾನ್ಯ ಮನುಷ್ಯ ಧ್ಯಾನ ಮಾಡ್ತಾ ಇರಲ್ಲ, ಮಂತ್ರ ಜಪವನ್ನು ಮಾಡ್ತಾ ಇರಲ್ಲ, ಆ ಮನುಷ್ಯ ಯಾರಿರ್ತಾನೆ ಅವನಿಗೆ ಅಷ್ಟು ಹಾನಿ ಆಗೋದಿಲ್ಲ, ಬಾಧೆ ಆಗೋದಿಲ್ಲ. ಯಾರು ಮನ್ ಮಂತ್ರಾಭ್ಯಾಸ ಧ್ಯಾನಾಭ್ಯಾಸವನ್ನು ಮಾಡ್ತಾ ಇರ್ತಾರೆ, ಮಧ್ಯದಲ್ಲಿ ನಿಲ್ಲಿಸ್ತಾರೆ, ಅವರಿಗೆ ಸೂಕ್ಷ್ಮ ಅಣುಕಣಗಳು ಕೂಡ, ಅದು ವೈರಸ್ ಆಗಿರ್ಬೋದು, ಶಿಲೀಂಧ್ರ ಆಗಿರ್ಬೋದು, ಇತ್ಯಾದಿ ಯಾವುದೇ ಒಂದು ರೋಗಗಳಿಂದ ಕೂಡಿರ್ತಕ್ಕಂಥದ್ದಾಗಿರ್ಬೋದು, ಅವು ಅಟ್ಯಾಕ್ ಮಾಡದೆ ಬೇಗ ದೇಹ ರೋಗಗಳಿಗೆ ತುತ್ತಾಗ್ತಕ್ಕಂಥದ್ದಾಗುತ್ತೆ. ಏಕೆಂದ್ರೆ ಅವು ಪರಿವರ್ತನೆ ಆಗ್ತಾ ಇರುತ್ತೆ. ಯಾವುದನ್ನ ಸ್ವೀಕರಿಸ್ಬೇಕು, ಯಾವುದನ್ನ ಸ್ವೀಕರಿಸಬಾರ್ದು, ಇದು ಜಡ್ಜ್ ಮಾಡ್ಲಿಕ್ಕೆ ಆಗುದಿಲ್ಲ. ಹಾಗಾದ್ರೆ ಮುದ್ರಾಭ್ಯಾಸ ಮತ್ತು ಧ್ಯಾನವನ್ನು ಮಾಡೋದ್ರಿಂದ ಜಡ್ಜ್ ಮಾಡ್ತಾವೆ ಖಂಡಿತ. ಯಾವ ದಿಕ್ಕನ್ನ ನೀವು ಕೊಟ್ಟಿರ್ತೀರ, ಯಾವ ಮಂತ್ರದ ಬಗ್ಗೆ ಕೊಟ್ಟಿರ್ತೀರ, ಧ್ಯಾನದ ಬಗ್ಗೆ ಕೊಟ್ಟಿರ್ತೀರ, ಆ ತತ್ವಗಳು ತನ್ನ ಪಾಡಿಗೆ ತಾನು ಕಾರ್ಯವನ್ನು ಮಾಡ್ತಾವೆ. ನೀವೇನ್ ದೇಹವನ್ನ ಹೀಗೆ ಹೀಜಿ ಬೆಳೆಸೋದಿಲ್ಲ, ಹ ದೇಹವನ್ನ ಹೀಗೆ ಹೀಜಿ ದಪ್ಪ ಮಾಡೋದಿಲ್ಲ. ಅಂದ್ರೆ ಸೆಲ್ಗಳಿಗೆ ಏನು ಆಹಾರವನ್ನು ಕೊಡ್ತೀವಿ, ಜ್ಞಾನವನ್ನು ಕೊಡ್ತೇವೆ, ಪ್ರಾಕೃತಿಕವಾಗಿ ಏನು ಶಕ್ತಿ ಸಿಗುತ್ತೆ ಅದರ ಅನುಸಾರವಾಗಿ ದೇಹದ ರೂಪುರೇಖೆ ಎಂಬತಕ್ಕಂಥದ್ದು ನಿರ್ಮಾಣ ಆಗುತ್ತೆ. ಈ ಮಂತ್ರದ ಸ್ಥಿತಿಯನ್ನು ನೀವು ಮಧ್ಯಂತರದಲ್ಲಿ ಬಿಡುವ ಕಾರಣದಿಂದ ಸೆಲ್ಗಳಿಗೆ ಸರಿಯಾದ ರೀತಿಯಾದಂಥ ಜ್ಞಾನ ಸಿಗದೆ ದೇಹದ ಅಂಗಾಂಗಗಳು ಕಾ ರೋಗ ರುಜಿನಿಗೆ ತುತ್ತಾಗಿ ಕಾರ್ಯವೈಖರಿಯನ್ನ ಮಾಡೋದಿಲ್ಲ. ಅದರಿಂದಾಗಿ ಎಷ್ಟೋ ನಾನು ಮೊದಲು ಧ್ಯಾನಾಭ್ಯಾಸವನ್ನು ಮಾಡ್ಲಿಕ್ಕಿಂತ ಮುಂಚೆ ಚೆನ್ನಾಗಿದ್ದೆ, ಈಗ ಧ್ಯಾನಾಭ್ಯಾಸ ಮಾಡಿದ ಮೇಲೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದೆ, ಅದೇನಾಗಿದೆ ಅಂತಾಗಿದೆ. ಏಕೆಂದ್ರೆ ಅರೆ ಬೆಂದ ಅನ್ನದ ರೀತಿಯಾಗಿ ಪೂರ್ಣ ಜ್ಞಾನ ಇಲ್ಲ, ಪೂರ್ಣ ಶಕ್ತಿ ಇಲ್ಲ, ಪೂರ್ಣ ಮಾರ್ಗ ಇಲ್ಲ, ಪೂರ್ಣ ಪ್ರಯತ್ನ ಇಲ್ಲ, ಪೂರ್ಣ ಫಲಿತಾಂಶ ಕೂಡ ಇಲ್ಲ, ಅರ್ಧ ಸ್ಥಿತಿ. ಈ ಸ್ಥಿತಿ ಇದ್ದಂಥ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಹಾಗಾದ್ರೆ? ಯಾವುದೇ ಕಾರಣಕ್ಕೂ ಕೂಡ ಮಂತ್ರಾಭ್ಯಾಸವನ್ನ ಮಧ್ಯದಲ್ಲಿ ನಿಲ್ಲಿಸಬಾರದು, ಧ್ಯಾನಾಭ್ಯಾಸವನ್ನ ಮಧ್ಯದಲ್ಲಿ ನಿಲ್ಲಿಸಬಾರ್ದು. ಏಕೆಂದ್ರೆ ನೀವು ಧ್ಯಾನವನ್ನು ಮಾಡ್ಲಿಕ್ಕೆ ಪ್ರಾರಂಭವನ್ನು ಮಾಡಿದ ನಂತರದಲ್ಲಿ ಒಂದು ಚಕ್ರದಿಂದ ಏಳು ಚಕ್ರದವರೆಗೆ, ಮೂಲಾಧಾರ ಚಕ್ರದಿಂದ ಸಹಸ್ರ ಚಕ್ರದವರೆಗೆ ಕನೆಕ್ಟಿವಿಟಿ ಎಂಬತಕ್ಕಂಥದ್ದಾಗಿದೆ. ನೀವು ಸ್ವೀಕರಿಸ್ತಕ್ಕಂಥ ಆಹಾರ ಆಗಿರ್ಬೋದು, ಮಂತ್ರ ಆಗಿರ್ಬೋದು, ಕಾರ್ಯ ಆಗಿರ್ಬೋದು, ಅದರ ಅನುಸಾರವಾಗಿ ಮಧ್ಯದ ಚಕ್ರಗಳಾಗಿರ್ಬೋದು, ಮೇಲ್ಗಳಾಗಿರ್ಬೋದು, ಕೆಳಮುಖ ಚಕ್ರಗಳಾಗಿರ್ಬೋದು ಕಾರ್ಯವನ್ನು ಮಾಡ್ತಾ ಇರ್ತವೆ. ಶಕ್ತಿ ಕುಂದಿದಾಗ ಹಿಮ್ಮಾಗಿ ಶಕ್ತಿ ಬರುತ್ತೆ, ಶಕ್ತಿ ಹೆಚ್ಚಾದಾಗ ಮುಮ್ಮುಖವಾಗಿ ಶಕ್ತಿ ಬೆಳೆಯುತ್ತೆ. ಕುಂಡಲಿನಿ ಶಕ್ತಿ ಜಾಗೃತಿಗೆ ಕಾರಣ ಆಗುತ್ತೆ. ಇಲ್ಲ ನೀವು ಕಾರ್ಯವೈಖರಿಯನ್ನು ಬಿಟ್ಟಂತ ಪಕ್ಷದಲ್ಲಿ ಶಕ್ತಿ ಕುಗ್ಗುತ್ತಾ ಹೋಗುತ್ತೆ. ಆಗ ಮನುಷ್ಯ ರೋಗ ರುಜಿನಿಗೆ ತುತ್ತಾಗ್ತಾನೆ, ಕೆಲಸ ಕಾರ್ಯಗಳಾಗೋದಿಲ್ಲ, ಮಾನಸಿಕ ಸಮಸ್ಯೆಗೆ ತುತ್ತಾಗ್ತಾನೆ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಜೀವನದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಆಗ ಸಾಮಾನ್ಯ ಮನುಷ್ಯ ಯಾರ ಕಾರ್ಯವನ್ನು ಮಾಡ್ತಾ ಇರ್ತಾನೆ, ಆ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಮಂತ್ರ ಹೇಳ್ತಕ್ಕಂಥವ್ರು, ಧ್ಯಾನ ಹೇಳ್ತಕ್ಕಂಥವ್ರು ಒಂದು ಭೌತಿಕ ಜೀವನದ ಸಾಮಾನ್ಯ ಕಾರ್ಯಗಳಲ್ಲೂ ಕೂಡ ಯಶಸ್ಸಾಗ್ಲಿಕ್ಕೆ ಆಗೋದಿಲ್ಲ ಅವರು. ಕಾರಣ ಇಷ್ಟೇ, ಚಕ್ರಗಳು ಯಾವ ಇದ್ವು ಅವುಗಳಿಗೆ ಮಂತ್ರವನ್ನು ಹೇಳಿಲ್ಲ, ಧ್ಯಾನವನ್ನು ಮಾಡಿಲ್ಲ ಸಾಮಾನ್ಯ ಜನ. ಅವಕ್ಕೇನ್ ಜ್ಞಾನ ಕೊಟ್ಟಿದ್ರು, ಮೋಸ ಕೊಟ್ಟಿದ್ರು, ಅನ್ಯಾಯ ಕೊಟ್ಟಿದ್ರು, ತೊಂದರೆ ಮಾಡ್ಕೊಳ್ಳೋ ಅಂತದ್ ಕೊಟ್ಟಿರ್ತಾರೆ, ಏನ್ ಕೊಟ್ಟಿರ್ತಾರೆ ಅದರಂತದ್ ನಡೀತಾ ಇರುತ್ತೆ. ಅದಕ್ಕೇನ್ ತೊಂದರೆ ಆಗೋದಿಲ್ಲ, ಜ್ಞಾನ ಇರುತ್ತೆ, ಶಕ್ತಿ ಇರುತ್ತೆ, ಕೆಟ್ಟದ್ದೇ ಆಗ್ಲಿ ಅದ್ರ ದಿಕ್ಕಿಗೆ ಸಾಕ್ತಾ ಇರುತ್ತೆ. ಆದ್ರೆ ಜ್ಞಾನಾಭ್ಯಾಸವನ್ನು ಪಡಿತಕ್ಕಂಥವನು, ಮಂತ್ರಾಭ್ಯಾಸವನ್ನು ಪಡಿತಕ್ಕಂಥವನು, ಧ್ಯಾನವನ್ನು ಮಾಡ್ತಕ್ಕಂಥ ಮನುಷ್ಯ ಯಾರಿರ್ತಾರೆ ಅವ್ರು ಹೊಸದಾಗಿ ಸ್ವೀಕಾರವನ್ನು ಮಾಡ್ತಾ ಇರ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಡೈರೆಕ್ಷನ್ ಕೊಡ್ಲೇಬೇಕು. ಸೆಲ್ಗಳಿಗೆ ಆ ವಿಷಯಗಳು ಗೊತ್ತಾದಂಥ ಪಕ್ಷದಲ್ಲಿ ಆಗ ಚಕ್ರಗಳ ಕಾರ್ಯ ಎಂಬತಕ್ಕಂಥದ್ದು ಸಮತೋಲನವಾಗಿ ನಡೀತಾ ಇರುತ್ತೆ. ಹಾ, ಈ ರೀತಿಯಾದಂಥ ವಿಷಯಗಳು ನಾನು ಇದೇ ಅನುಸಾರವಾಗಿ ನಡಿಬೇಕು. ಅದಕ್ಕೋಸ್ಕರ ಬೆಳಗ್ಗೆ ಪೂಜೆ ಮಾಡಿದ್ರೆ ಸಂಜೆ ಕೂಡ ಪೂಜೆ ಮಾಡ್ಬೇಕು, ಬೆಳಗ್ಗೆ ಧ್ಯಾನ ಮಾಡಿದ್ರೆ ಸಂಜೆ ಕೂಡ ಧ್ಯಾನ ಮಾಡ್ಬೇಕು. ಯಾಕೆಂದ್ರೆ ಶಕ್ತಿ ಸಂಚಾರ ಎಂಬತಕ್ಕಂಥದ್ದೇನಿದೆ ಅವಧಿ ಇರುತ್ತೆ, ಇಷ್ಟಿಷ್ಟೇ ಅವಧಿ. ಈ ಕಾರ್ಯವನ್ನು ಮಾಡಿದಂಥ ಪಕ್ಷದಲ್ಲಿ ಇಷ್ಟ ಅವಧಿವರೆಗೆ ಚಾಲ್ತಿ ಇರುತ್ತೆ.
ಎಂತಕ್ಕಂಥದ್ದು ನಿಯಮ ಇದೆ. ನಿಯಮ ಅನ್ನೋದಕ್ಕಿಂತ ಕಾರ್ಯವನ್ನು ವೈಖರಿ ಮಾಡ್ಲಿಕ್ಕೆ ಅವುಗಳಿಗೆ ಇರ್ತಕ್ಕಂಥ ಶಕ್ತಿ. ಆ ಕಾರಣಕ್ಕೋಸ್ಕರ ಧ್ಯಾನಾಭ್ಯಾಸ ಬೆಳಗ್ಗೆ ಆಗಿರ್ಬೋದು, ಸಂಜೆ ಆಗಿರ್ಬೋದು, ನಿರಂತರ ಆಗ್ಬೇಕು. ಬೆಳಗ್ಗೆ ಸಾಯಂಕಾಲ ಪ್ರತಿದಿನ ನಿರಂತರ ಆಗ್ಬೇಕು. ಬಿಟ್ಟಂತ ಸಂದರ್ಭದಲ್ಲಿ ಆ ಯಾವಾಗ ವಿಷಯಗಳು ಯಾವ್ದು ಲಭ್ಯ ಆಗ್ತಾವೆ, ಹಸಿರಿರ್ತಕ್ಕಂಥ ಒಬ್ಬ ಮನುಷ್ಯನಿಗೆ ಆಹಾರವನ್ನು ಕೊಟ್ರೆ ಸಿಹಿ ಕೊಡ್ತಾರೋ ಖಾರ ಕೊಡ್ತಾರೋ ಒಟ್ಟಾರೆಯಾಗಿ ಅವನು ತಿಂತಾನೆ. ಹಾಗೆ ಏನಾಗುತ್ತೆ, ಸೆಲ್ಗಳು ಅರೆಬೆಂದ ಸ್ಥಿತಿಯಲ್ಲಿದ್ದಾಗ ಜ್ಞಾನದ ಧ್ಯಾನದ ಒಂದು ವಿಭಾಗದಲ್ಲಿ ಸಾಕ್ತಾ ಇದ್ದು ಮುಂದಕ್ಕೆ ಜ್ಞಾನ ಸಿಗ್ಲಿಲ್ಲ, ಧ್ಯಾನಾಭ್ಯಾಸ ಸಿಗ್ಲಿಲ್ಲ. ಯಾವಾಗ ಧ್ಯಾನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಗ್ನಿತತ್ವವನ್ನ ನೀವು ಹೆಚ್ಚಿಸ್ಕೋತೀರೋ, ವಾಯುತತ್ವ ಅಥವಾ ಜಲತತ್ವ, ಪೃಥ್ವಿ ತತ್ವ, ಆಕಾಶ ತತ್ವ, ಯಾವ ತತ್ವವನ್ನ ನೀವು ಹೆಚ್ಚಿಸ್ಕೋತೀರೋ ಅದಕ್ಕೆ ಸಂಬಂಧಪಟ್ಟಂತೆ ಸೆಲ್ಗಳ ರಚನೆ ಆಗುತ್ತೆ, ಚಕ್ರಗಳಲ್ಲಿ ಜಾಗೃತಿ ಆಗುತ್ತೆ, ಕಾರ್ಯವೈಖರಿ ಹೆಚ್ಚಾಗ್ತಾ ಹೋಗುತ್ತೆ. ಬಿಟ್ಟಂತ ಸಂದರ್ಭದಲ್ಲಿ ಎಲ್ಲ ರೀತಿಯಾದಂತಹ ವ್ಯತ್ಯಾಸ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಮುದ್ರಾಭ್ಯಾಸವನ್ನ ಬಿಡ್ತಕ್ಕಂಥದ್ದು ಕೂಡ ಹಾನಿಕಾರಕವೇ. ಕನಿಷ್ಠ ಪಕ್ಷನಾದ್ರೂ ಈಗ ಅರ್ಧ ಗಂಟೆ ಧ್ಯಾನಾಭ್ಯಾಸ ಮಾಡ್ತೀರ, ಒಂದು ಗಂಟೆ ಮಾಡ್ತಾ ಇರ್ತಾರೆ, ಅದರಲ್ಲಿ ಇನ್ನೊಂದು ಐದು ಹತ್ತು ನಿಮಿಷ ಕಡಿಮೆ ಆಗ್ಲಿ ದಿನದಲ್ಲಿ, ಏನು ತೊಂದರೆ ಇಲ್ಲ. ಮೂವತ್ತು ನಿಮಿಷ ಕಡಿಮೆ ಆಗ್ಲಿ, ಏನು ತೊಂದರೆ ಇಲ್ಲ. ಆದ್ರೆ ಧ್ಯಾನಾಭ್ಯಾಸವನ್ನೇ ಮಾಡ್ತಾ ಇದ್ರೆ, ಮಂತ್ರವನ್ನೇ ನೀವು ಹೇಳ್ತಾ ಇದ್ರೆ, ಯಾವೊಬ್ಬ ಮನುಷ್ಯ ಉತ್ತುಂಗ ಸ್ಥಿತಿಗೆ ತಲುಪಲು ಹೋಗಿದ್ದ ಅಲ್ಲಿಂದ ಮತ್ತೆ ತ್ರಿಶಂಕುರಾಜ ಹೇಗೆ ಮಧ್ಯದಲ್ಲಿ ಸ್ವರ್ಗವನ್ನ ನಿರ್ಮಾಣ ಮಾಡಿದ ತಕ್ಷಣ ವಿಶ್ವಾಮಿತ್ರರು ತ್ರಿಶಂಕುರಾಜನಿಗೆ ಮಧ್ಯದಲ್ಲಿ ಸ್ವರ್ಗವನ್ನ ನಿರ್ಮಾಣ ಮಾಡಿದ ನಂತರ ಅದರಲ್ಲಿ ಇದ್ದಂತಹ ಪಕ್ಷದಲ್ಲಿ ಯಾವಾಗ ದೇವತೆಗಳ ಒಂದು ಕಾರ್ಯದಿಂದ ಕೆಳಸ್ಥಾನಕ್ಕೆ ಬರ್ಬೇಕಾಗುತ್ತೆ. ಹಾಗೆ ಸಕಾರಾತ್ಮಕವಾಗಿ ಯಾರ ಮೇಲೆ ಸಾಕ್ತಾ ಇರ್ತಾರೆ ಅದು ಮುನ್ನಡೆದು ಹೋಗದಿದ್ದಂತಹ ಪಕ್ಷದಲ್ಲಿ, ಮಂತ್ರದ ಬಲವನ್ನು ಹೆಚ್ಚಿಸಿಕೊಳ್ಳದಿದ್ದಂತಹ ಪಕ್ಷದಲ್ಲಿ, ಧ್ಯಾನಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಆಚರಣೆಯನ್ನು ನೀವು ಮಾಡಿ ತತ್ವವನ್ನು ಬ್ಯಾಲೆನ್ಸ್ ಆಗಿರ್ದಿದ್ದಂತಹ ಪಕ್ಷದಲ್ಲಿ ಚಕ್ರಗಳು ಕೂಡ ಕಾರ್ಯವನ್ನು ಮಾಡುವುದಿಲ್ಲ. ಅದರಿಂದಾಗಿ ಎಷ್ಟು ಜನಕ್ಕೆ ಮೂಲಾಧಾರದ ಶಕ್ತಿ ಎಂಬತಕ್ಕಂಥದ್ದು ಏನಿದೆ ಅದೇ ಹಾಳಾಗೋಗಿರುತ್ತೆ. ಅದಕ್ಕೆ ಜೀವನದ ಮುಖ್ಯ ಕಾರ್ಯಾಚರಣೆಗಳು, ಸಾಮಾನ್ಯ ಮನುಷ್ಯ ಏನ್ ಮಾಡ್ತಾ ಇರ್ತಾನೆ, ಆಹಾರ ತಿನ್ಕೊಂಡು ಒಂದು ದಿನ ಪೂಜೆ ಮಾಡಿದ್ರೆ ಒಂಬತ್ತು ದಿನ ಮಾಡೋದಿಲ್ಲ, ಅಥವಾ ಪೂಜೆನೇ ಮಾಡೋದಿಲ್ಲ. ಬೆಳಗ್ಗೆ ಸಾಯಂಕಾಲ ನೀಟಾಗಿ ಆಹಾರ ತಿನ್ಕೊಂಡು ಏನ್ ಚಲನೆ ವಲನೆ ಮಾಡ್ಕೊಂಡು ಜೀವನ ಮಾಡ್ತಾ ಇರ್ತಾನೆ. ಆ ಮನುಷ್ಯನ ಕನಿಷ್ಠ ಇಪ್ಪತ್ತೈದು ಪ್ರತಿಶತ ಯೋಗ್ಯ ಕಾರ್ಯವನ್ನು ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ ಯಾರೋ ಮಂತ್ರವನ್ನು ಹೇಳ್ತಕ್ಕಂಥವ್ರು, ಧ್ಯಾನವನ್ನು ಮಾಡ್ತಕ್ಕಂಥವ್ರು. ಕಾರಣ ಯಾಕೆ ಅಂದ್ರೆ ಹೊಸ ಹೊಸ ವಿಷಯಗಳ ಜ್ಞಾನ ಉನ್ನತಿ ಎಂಬತಕ್ಕಂಥದ್ದನ್ನು ಪಡಿತಾ ಇರುತ್ತೆ. ಅದಕ್ಕೆ ಪೂರ್ಣತೆಯನ್ನ ನೀವು ಕೊಟ್ಟಿರೋದಿಲ್ಲ. ಪೂರ್ಣತೆ ಲಭ್ಯವಾದಾಗ ಆ ಮನುಷ್ಯ ನೂರಲ್ಲ ಸಾವಿರ ಜನರು ಸಮ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಮಂತ್ರಶಕ್ತಿ ಧ್ಯಾನಶಕ್ತಿ ಎಂಬತಕ್ಕಂಥದ್ದು ಹೆಚ್ಚಾದಾಗ ಸಾವಿರ ಶಕ್ತಿ ಸಾವಿರ ಜನಗಳ ವೈಖರಿ ಏನಿದೆ ಅದಕ್ಕೆ ಮಿಗಿಲಾದಂತಹ ಶ್ರೇಷ್ಠತೆ ಎಂಬತಕ್ಕಂಥದ್ದು ಒಬ್ಬ ಧ್ಯಾನಸ್ಥನಿಗೆ ಮಂತ್ರವನ್ನು ಪಠನೆ ಮಾಡ್ತಕ್ಕಂತಹ ಮನುಷ್ಯರಿಗೆ ಹೆಣ್ಣಾಗಲಿ ಗಂಡಾಗಲಿ ಲಭ್ಯ ಆಗುತ್ತೆ. ಮಧ್ಯಂತರದಲ್ಲಿ ನೀವು ಬಿಡಬೇಡಿ, ಇರ್ತಕ್ಕಂಥ ಶಕ್ತಿ ಕೂಡ ಕುಂದುತ್ತೆ, ಮತ್ತೆ ದೇಹದಲ್ಲಿ ಅನಾರೋಗ್ಯ ಸಮಸ್ಯೆಗಳು ಬರ್ತಾವೆ, ಮಾನಸಿಕ ಸಮಸ್ಯೆಗಳು ಕೂಡ ಬರ್ತಾವೆ, ಹಾಗೆ ಜೀವನದಲ್ಲಿ ಆರ್ಥಿಕ ಸಮಸ್ಯೆಗಳಾಗಿ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಸರಿಯಾದ ರೀತಿ ಕಾರ್ಯ ಮಾಡಿದಂಥ ಪಕ್ಷದಲ್ಲಿ ಆಗ ಮಾತ್ರ ಜೀವನಕ್ಕೆ ಒಂದು ಉತ್ತಮ ಸ್ಥಿತಿಯನ್ನ ನಿರ್ಮಾಣ ಮಾಡ್ಕೋಬಹುದು. ಎಲ್ಲಿ ಡೆಡಿಕೇಶನ್ ಇಲ್ಲ ಅಲ್ಲಿ ಯಾವುದು ಕೂಡ ಕಾರ್ಯ ಆಗೋದಿಲ್ಲ. ಆ ಡೆಡಿಕೇಶನ್ ನೀವು ಒಂದು ಕೆಲಸ ಕಾರ್ಯಗಳಿಗೆ ಯಾವುದೇ ವಿಭಾಗ ಆಗಿರ್ಬೋದು, ಹೆಣ್ಮಕ್ಳು ಗಂಡ್ಮಕ್ಳು ಯಾವುದೇ ವಿಭಾಗದಲ್ಲಿ ಆಗಿ ಆಗಿರ್ಬೋದು, ಅದಕ್ಕೆ ಶರೀರ ಸಹಕಾರ ಕೊಡಬೇಕು, ಬುದ್ಧಿ ಸಹಕಾರ ಕೊಡಬೇಕು, ಮನಸ್ಸು ಸಹಕಾರ ಕೊಡಬೇಕು. ಇವು ಮೂರು ಹಾಳಾಗುತ್ತೆ ಮಂತ್ರವನ್ನ ಬಿಟ್ರೆ, ಧ್ಯಾನಾಭ್ಯಾಸವನ್ನ ಬಿಟ್ರೆ.
ಜ್ಞಾನವನ್ನು ಕೂಡ ಪಡಿತಕ್ಕಂಥದ್ದು ಅಷ್ಟೇ ಉತ್ತಮ. ಆಧ್ಯಾತ್ಮಿಕ ಜ್ಞಾನವನ್ನು ದಿನದಿಂದ ದಿನಕ್ಕೆ ಹೆಚ್ಚಿಸ್ಕೊಳ್ತಕ್ಕಂಥದ್ದು ಕೂಡ ಅಷ್ಟೇ ಅನಿವಾರ್ಯ. ಮಧ್ಯಂತರದಲ್ಲಿ ಬಿಡಬೇಡಿ, ಪರಿಸ್ಥಿತಿ ನಿಮ್ಮ ಔಟ್ ಆಫ್ ಕಂಟ್ರೋಲ್ ಆಗುವಂತೆ ನೀವು ನಡ್ಕೋಬೇಡಿ. ಮಂತ್ರವನ್ನು ಕೂಡ ಹೇಳಿ, ಎಷ್ಟು ಶಕ್ತಿ ಇರುತ್ತೆ ಅಷ್ಟರ ಮಟ್ಟಿಗೆ ಯಥಾಶಕ್ತಿಮತಿ ಧ್ಯಾನಾಭ್ಯಾಸವನ್ನು ಕೂಡ ಮಾಡಿ. ಅದನ್ನ ಬಿಡ್ ಬಿಟ್ಟಂತಹ ಪಕ್ಷದಲ್ಲಿ ಹಾನಿಕಾರಕ ಸ್ಥಿತಿ ಲಭ್ಯ ಆಗುತ್ತೆ, ಒಳಗಿನ ಸೂಕ್ಷ್ಮ ಶರೀರಕ್ಕೆ ಬಾಧೆ ಆಗುತ್ತೆ, ಅದಕ್ಕೆ ಏಟಾಗುತ್ತೆ, ಅದು ಕುಗ್ಗಿ ಹೋಗುತ್ತೆ. ಆ ಯಾರಿಗೆ ಪಾರ್ಶ್ವವಾಯು ಎಂತಕ್ಕಂಥದ್ದಾಗುತ್ತೆ. ಈಗ ಬಾಯಿ ಆಗಿರ್ಬೋದು, ಹೀಗೆ ಸೈಡಿಗೆ ಬಂದು ಏನೋ ಹೀಗೆ ನಿಂತಿರುತ್ತೆ, ಏನೋ ಒಂದು ಅವ್ರಿಗೆ ಮಾತಾಡ್ಲಿಕ್ಕೆ ಆಗೋದಿಲ್ಲ, ಆ ಮಿದುಳು ಕಾರ್ಯಗಳನ್ನ ಮಾಡೋದಿಲ್ಲ, ಆ ಈ ಕೈಗಳು ಸ್ವಾಧೀನಗಳ್ಕೊಂಡಿರ್ತಾವ, ಕಾಲುಗಳು ಸ್ವಾಧೀನಗಳ್ಕೊಂಡಿರ್ತಾವ. ಇದೆಲ್ಲ ಇದೇ ಕಾರಣಕ್ಕೆ ಅವ್ರು ಧ್ಯಾನಾಭ್ಯಾಸ ಮಂತ್ರಾಭ್ಯಾಸ ಮಾಡ್ತಾ ಇಲ್ಲ, ಪೂರ್ವಜನ್ಮದ ಕರ್ಮ. ಈಗ ಮಾಡ್ತಿರ್ತಕ್ಕಂಥವ್ರಿಗೆ ಆಗ ಆಗತ್ತೆ, ಮಧ್ಯದಲ್ಲಿ ಬಿಟ್ಟಿರ್ತಾರೆ ಅಂತ ಅಂದ್ರೆ ಅದು ಈ ಒಂದು ಕಾರ್ಯಾಚರಣೆ ಮೂಲಕ. ಯಾವ ಕಾರ್ಯಾಚರಣೆ? ಮಂತ್ರವನ್ನ ಹೇಳೋದು ಬಿಟ್ಟಿರ್ತಾರೆ, ಧ್ಯಾನಾಭ್ಯಾಸವನ್ನು ಬಿಟ್ಟಿರ್ತಾರೆ, ಸರಿಯಾದ ರೀತಿಯಾದ ತತ್ವಗಳ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಬರೋದಿಲ್ಲ. ಸರಿಯಾದ ರೀತಿಯಾದಂಥ ಧ್ಯಾನವನ್ನ ಯಾವ ಸಮಯಕ್ಕೆ ಮಾಡ್ಬೇಕು ಅದನ್ನ ಮಾಡ್ಬೇಕು. ಯಾವ್ದು ಹೆಚ್ಚಾದ್ರೂ ಕೂಡ ಸಮಸ್ಯೆ, ಯಾವ್ದು ಕಡಿಮೆ ಆದ ಸಮಸ್ಯೆ, ಯಾವ್ದು ಕಡಿಮೆ ಆದ್ರೆ ಈ ಒಂದು ತತ್ವಗಳೇನಿದೆ, ಅಗ್ನಿತತ್ವ, ವಾಯುತತ್ವ, ವರ್ಣತತ್ವ, ಜಲತತ್ವ, ಆಕಾಶ ತತ್ವ, ಇವುಗಳಲ್ಲಿ ತತ್ವಗಳಲ್ಲಿ ಹೆಚ್ಚಾದ್ರೂ ಕೂಡ ಸಮಸ್ಯೆ, ಕಡಿಮೆ ಆದ್ರೂ ಕೂಡ ಸಮಸ್ಯೆ, ಬ್ಯಾಲೆನ್ಸ್ ಆಗಿ ಇರ್ತಕ್ಕಂಥದ್ದು ಅನಿವಾರ್ಯ. ಇದಕ್ಕೆ ಸಂಬಂಧಪಟ್ಟಂತೆ ಮುದ್ರೆಗಳನ್ನು ಕೂಡ ಬದಲಾಯಿಸ್ಕೊತಾ ಇರ್ಬೇಕು. ಮಂತ್ರಗಳನ್ನ ಏನ್ ಬದಲಾಯಿಸ್ಕೊಳ್ಳುವಂತ ಅಗತ್ಯ ಇರುವುದಿಲ್ಲ, ಆದ್ರೆ ಮುದ್ರೆಯನ್ನು ಅವಶ್ಯವಾಗಿ ಬದಲಾಯಿಸ್ಬೇಕೆಂದ್ರೆ ಈ ಐದು ತತ್ವಗಳು ಏನಿದ್ದಾವೆ ಕೈಯಲ್ಲಿ ಬೆರಳುಗಳಲ್ಲಿ ಇರ್ತಕ್ಕಂಥ ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವ, ಪೃಥ್ವಿ ತತ್ವ, ಜಲತತ್ವ, ಇವುಗಳಲ್ಲಿ ನೀವು ಸಂಯೋಜನೆ ಮಾಡಿದಂಥ ಪಕ್ಷದಲ್ಲಿ ಆ ತತ್ವಗಳು ಹೆಚ್ಚಾಗ್ತವೆ ದೇಹದಲ್ಲಿ. ಆಗ ಕೂಡ ಸಮಾನಾಂತರ ಇಲ್ಲದಿದ್ದಂತಹ ಪಕ್ಷದಲ್ಲಿ ಆಗ ಕೂಡ ಆರೋಗ್ಯ ಸಮಸ್ಯೆಗಳು, ಮಾನಸಿಕ ಸಮ ಆರೋಗ್ಯನೇ ಚೆನ್ನಾಗಿಲ್ಲ ಅಂದ್ರೆ ಮಾನಸಿಕ ಅದು ಹೋಯ್ತಂತಾನೆ. ಆರೋಗ್ಯ ಇರ್ಲೇಬೇಕು. ಅದಕ್ಕೆ ಹಿರಿಯವರು ಹೇಳಿರೋದು ಹೆಲ್ತ್ is wealth ಅಂತ ಹೇಳಿ, ಆರೋಗ್ಯವೇ ಭಾಗ್ಯ ಅಂತ ಹೇಳಿ. ಅದಕ್ಕೋಸ್ಕರ ನೀವು ಮಂತ್ರಾಭ್ಯಾಸವನ್ನು ಬಿಡಬಾರದು, ಜೊತೆಗೆ ಧ್ಯಾನಾಭ್ಯಾಸವನ್ನು ಕೂಡ ಮಧ್ಯಂತರದಲ್ಲಿ ಬಿಡಬಾರ್ದು. ಈಗ ನಾವು ಬಿಟ್ಟಿದ್ದೀವಿ, ನಮಗೆ ಸಮಸ್ಯೆ ಆಗ್ತಾ ಇದೆ, ಏನ್ ಮಾಡುದು? ಕಂಟಿನ್ಯೂ ಮಾಡಿ, ಏನು ತೊಂದರೆ ಇಲ್ಲ, ಧೈರ್ಯವಾಗಿ ಕಂಟಿನ್ಯೂ ಮಾಡಿ. ಮತ್ತು ಭಗವಂತನ ಸ್ಮರಣೆಯನ್ನು ಮಾಡಿ. ನಿಮ್ಮ ಗುರುಗಳಿದ್ರೆ, ಮಾನಸಿಕ ಗುರುಗಳಿದ್ರೆ ಅವರನ್ನು ಕೂಡ ಅವಶ್ಯವಾಗಿ ಪೂಜೆ ಪ್ರಾರ್ಥನೆ ಮಾಡಿ. ಈಗ ಪಿತೃಗಳಿಗೆ ಸಂಬಂಧಪಟ್ಟಂತ ಆಚರಣೆಯನ್ನು ಮಾಡಬೇಕು. ನೀವು ಉದ್ಧಾರ ಆಗ್ಬೇಕಂದ್ರೆ ಪಿತೃಗಳು ಕೂಡ ಸಂತೋಷವಾಗಿರ್ಬೇಕು, ಚೆನ್ನಾಗಿರ್ಬೇಕು. ಅವರಿಗೆ ಸಂಬಂಧಪಟ್ಟಂತೆ ಅವರು ದೇಹವನ್ನು ಕಳ್ಕೊಂಡು ಹೋಗಿದ್ರು ಕೂಡ ಅವರಿಗೆ ಪ್ರಾರ್ಥನೆ, ಪೂಜೆ ಇತ್ಯಾದಿ ಕಾರ್ಯಗಳನ್ನು ಮಾಡಿ, ನೈವೇದ್ಯ ಇತ್ಯಾದಿ ಕಾರ್ಯಗಳನ್ನು ಮಾಡಿ, ಶ್ರೀಮನ್ ನಾರಾಯಣನನ್ನ ಅವಶ್ಯವಾಗಿ ಪ್ರಾರ್ಥನೆ ಮಾಡಿ. ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತ ವಾಸುದೇವ ವಾಸುದೇವ ಈ ಮುದ್ರೆಯನ್ನು ದಕ್ಷಿಣಾಭಿಮುಖವಾಗಿ ಕೂತ್ಕೊಂಡು ಹೇಳ್ತಕ್ಕಂಥ ಅಭ್ಯಾಸವನ್ನು ಮಾಡಿ. ಇಲ್ಲ ನಮ್ಗೆ ಅದು ಬರೋದಿಲ್ಲ ಅಂದ್ರೆ ಕೈ ಮುಕ್ಕೊಂಡಾರು ಕೂಡ ನಿಮ್ಮ ಹಿರಿಯರಿಗೆ ಪ್ರಾರ್ಥನೆಯನ್ನ ಮಾಡಿ. ಯಾಕೆಂದ್ರೆ ಅವರ ಅವರು ಕೊಟ್ಟಂತ ದೇಹವೇ ಇಲ್ಲಿ ಬಂದಿರೋದು, ಅವರು ಕೊಟ್ಟಂತಹ ಒಂದು ಅವಕಾಶವೇ ಈ ಭೂಮಿಯಲ್ಲಿ ನಿಮ್ಮ ದೇಹಗಳು ಜೀವನಗಳು ಬಂದಿರೋದು. ಅದರಿಂದಾಗಿ ಹಿರಿಯರಿಗೆ ನೀವು ಮಾಡ್ತಕ್ಕಂಥ ಜವಾಬ್ದಾರಿ ಮತ್ತು ಕರ್ತವ್ಯ ಅದನ್ನ ಮರಿಬಾರ್ದು. ಮರಿದ ಮರೆತಂತಹ ಪಕ್ಷದಲ್ಲಿ ಮುಕ್ತಿ ಎಂಬತಕ್ಕಂಥದ್ದು ಮರೀಚಿಕೆ, ಮುಕ್ತಿ ಲಭ್ಯ ಆಗೋದಿಲ್ಲ. ಅದರಿಂದಾಗಿ ಹಿರಿಯರಿಗೆ ಸಂಬಂಧಪಟ್ಟಂತ ಆಚರಣೆಯನ್ನು ಅವಶ್ಯವಾಗಿ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡಿಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟಮಂತ್ರದಂತ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿ ಬಳಿ, ಮುಂಗಟ್ಟುಗಳಲ್ಲಿರುವ ಸ್ಥಳಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬಂದು ಹೊರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗ್ತದೆ. ಹಾಗೆ ಅಲ್ಲಿ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆ ಪ್ರತಿ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆ ಪ್ರತಿ. Phone number six three six four two zero five zero seven ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು.
ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ನನ್ನ ಪರೀಕ್ಷೆ ಮಾಡಲಿಕ್ಕೆ ಯಾರು ಕೂಡ ಪ್ರಯತ್ನವನ್ನ ನೀವು ಮಾಡಬೇಡಿ. ನಾನು ಮಾಡ್ತಕ್ಕಂಥ ಸಂಕಲ್ಪಗಳು ಅವಶ್ಯವಾಗಿ ನೆರವೇರ್ತವೆ. ಅದರಿಂದಾಗಿ ನಾಟಕ ಆಡ್ತಕ್ಕಂಥದ್ದು, ನನ್ನನ್ನ ನನ್ನ ಜ್ಞಾನದ ಬಗ್ಗೆ, ಶಕ್ತಿ ಬಗ್ಗೆ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು ಇದು ಮಾಡಬೇಡಿ. ಯಾಕೆಂತ ಅಂದ್ರೆ ಜನ್ಮ ಜನ್ಮ ಕೂಡ ನೀವು ಅಲಿತಕ್ಕಂಥ ಸಂದರ್ಭಗಳು ನಿರ್ಮಾಣ ಆಗ್ತವೆ. ನಾನು ಈ ವಯಸ್ಸಿನವರೆಗೆ ಯಾರಿಗೂ ಕೂಡ ಒಂದು ಮನಸ್ಸಿನಿಂದ ಒಂದು ಬೈದಿಲ್ಲ. ಅದರ ಅರ್ಥ ನನಗೆ ವಾಕ್ ಸಿದ್ಧಿ ಇದೆ ಅಂತ ಅರ್ಥ. ನಾನು ಮಾತನಾಡ್ತಕ್ಕಂಥ ಮಾತುಗಳು ಸಂಕಲ್ಪವಾಗ್ತಾವೆ, ಅವು ಜೀವನ ಪರ್ಯಂತ ನಡೀತಾವೆ, ಅದರಿಂದ ಹೊರಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಪರೀಕ್ಷೆಗಳನ್ನ ಮಾಡಬೇಡಿ. ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ, ನಿಮಗೆ ನನ್ನ ಮೇಲೆ ನಂಬಿಕೆ ಇದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ ಅಥವಾ ಧೂಪದ ಪೌಡರ್ ಇತ್ಯಾದಿಗೆ ಆರ್ಡರ್ ಮಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.